ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಹಣ ದುರ್ಬಳಕೆ ಪ್ರಕರಣವನ್ನ ಕಂಡುಹಿಡಿದು ಹಣವನ್ನ ಸಹ ಪತ್ತೆ ಹಚ್ಚಲಾಗಿದೆ. ಹಣವನ್ನ ಸರ್ಕಾರಿ ಖಾತೆಯಲ್ಲೇ ಸುಭದ್ರವಾಗಿ ಇಡಲಾಗಿದೆ. ಆದರೆ ಮಾಹಿತಿ ಕೊರತೆಯಿಂದಾಗಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತ ಗ್ರಾಮೀಣಾಭಿವೃದ್ಧಿ ಸಚಿವ ಎಚ್.ಕೆ ಪಾಟೀಲ್ ಹೇಳಿದ್ದಾರೆ. ವಿಕಾಸಸೌಧದಲ್ಲಿ ಮಾತನಾಡಿದ ಅವರು, ಇಲಾಖೆಯ ಹಣ ಎಲ್ಲೂ ಪೋಲಾಗದಂತೆ ತಡೆಯಲು ಎಲ್ಲಾ ರೀತಿಯ ಕ್ರಮ ಕೈಗೊಳ್ಳಲಾಗಿದೆ ಅಂತ ಹೇಳಿದರು. ಅದಕ್ಕೂ ಮುನ್ನ ಅವರು ವಿಕಾಸಸೌಧದಲ್ಲಿ ಗ್ರಾಮೀಣಾಭಿವೃದ್ಧಿ ಪ್ಲಾನಿಂಗ್ ಟಾಸ್ಕ್ ಫೋರ್ಸ್ನ ಮೊದಲ ಸಭೆ ನಡೆಸಿದರು. ಕೇಂದ್ರ ಗ್ರಾಮೀಣಾಭಿವೃದ್ಧಿ ಇಲಾಖೆ ಪ್ರಧಾನ ಕಾರ್ಯದರ್ಶಿ ವಿಜಯಾನಂದ್ ಸಹ ಭಾಗವಹಿಸಿದ್ರು. ಆಯಾ ಗ್ರಾಮದ ಯೋಜನೆಗಳನ್ನು ಪ್ರತಿ ವರ್ಷ ಅಕ್ಟೋಬರ್ 2ರ ಒಳಗೆ ಸಿದ್ಧಪಡಿಸಿಕೊಡಬೇಕು ಮತ್ತು ಪ್ರತಿ ಯೋಜನೆ ಸಹ ಗ್ರಾಮ ಸಭೆಯ ನಂತರವೇ ಸಿದ್ಧವಾಗಬೇಕಿದೆ. ಈ ಬಗ್ಗೆ ಕೂಡ ಸಭೆಯಲ್ಲಿ ಸಾಕಷ್ಟು ಚರ್ಚೆ ನಡೆಸಲಾಯಿತು ಅಂತ ಸಚಿವರು ಹೇಳಿದ್ದಾರೆ. ಅಲ್ಲದೆ ನೂತನ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ 3 ದಿನಗಳ ತರಬೇತಿ ಶಿಬಿರವನ್ನ ಶೀಘ್ರವಾಗಿ ನಡೆಸುವುದಾಗಿ ಅವರು ಹೇಳಿದರು.
ಕುಮಾರಸ್ವಾಮಿ ಅವರು ಅದನ್ನು ಪೂರ್ಣವಾಗಿ ಏನು ನಮ್ಮದು ಕಾರಣಗಳು, ಸಸ್ಪೆಂಡ್ ಯಾಕೆ ಮಾಡಿದ್ವಿ, ಏನದು ವಿಷಯ ಅನ್ನೋದನ್ನು ಎಲ್ಲ ಮಾಹಿತಿ ಅವ್ರಿಗೆ ಸಿಕ್ಕಂಗಿಲ್ಲ, ಮಾಹಿತಿ ಕೊರತೆ ಇದೆ. ಆ 134 ಕೋಟಿ ರೂಪಾಯಿದಾಯಿತು. ಆಮೇಲೆ ನಾನು ನಿಮ್ಮ ಎದುರಿಗೆ ಹೇಳಿರ್ತಕ್ಕಂಥ ಇಂಟ್ರೀಮ್ ರಿಪೋರ್ಟ್ ಬಂದಾದಮೇಲೆ ಏನು ವಿವರ ಹಂಚಿಕೊಂಡಿದ್ದೆ ಅದನ್ನೇ ಅವರು ಮಾತನಾಡಿದ್ದಾರೆ. ಮೊದಲು ನಮ್ಮ ಮೇನ್ ಸ್ಟ್ರೀಮ್ನಿಂದ, ನಮ್ಮ ಅಕೌಂಟ್ನಿಂದ ಹೊರಗೆ ಹೋಗಿದ್ದಂಥ ಅಥವಾ ಹೊರಗೆ ಇಟ್ಟಿರ್ತಕ್ಕಂಥ ಆ ಹಣ ಎಲ್ಲಿದೆ ಅನ್ನೋದನ್ನು ಗುರುತು ಹಚ್ಚಿ, ಆ ಅಕೌಂಟ್ ಎಲ್ಲಿ ಅನ್ನೋದನ್ನು ಪತ್ತೆ ಹಚ್ಚಿ, ಅದನ್ನು ಯಾರೂ ತೆಗೆಯದ ಹಾಗೆ ಇವತ್ತು ಸರ್ಪಗಾವಲವನ್ನು ಸರ್ಕಾರ ಇಟ್ಟಿದೆ.
ಕಸ ತುಂಬಿರೋ ನೂರಾರು ಲಾರಿಗಳು ರಸ್ತೆಯಲ್ಲಿ